ಅಭಿಮಾನಿಗಳು, ಸ್ನೇಹಿತರಿಗೆ ಏನು ಹೇಳೋದು ಅಂದರೆ, ಎಲ್ಲರೂ ಇಷ್ಟು ಪ್ರೀತಿಯಿಂದ ನನ್ನ ಹುಟ್ಟುಹಬ್ಬಕ್ಕೆ ಅವರ ಸಮಯವನ್ನು ವ್ಯರ್ಥ ಮಾಡಿ ಇಲ್ಲಿವರೆಗೂ ಬಂದು ನನಗೆ ಕೇಕ್ ಕತ್ತರಿಸಿ ಶುಭಾಶಯಿಸಿ ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತು ರಾಜ್ಯ ಐಎನ್ಟಿಯುಸಿ ಕಡೆಯಿಂದ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಇವರ ಸ್ನೇಹ ಪ್ರೀತಿ ಇದೇ ರೀತಿ ಮುಂದುವರಿಯಲಿ ಎಂದು ಕೇಳ್ಕೊಳ್ತೀನಿ. ನಮ್ಮ ರಾಜ್ಯ ಸರ್ಕಾರ 2 ವರ್ಷ ಪೂರೈಕೆ ಮಾಡಿದೆ. ಸಿದ್ದರಾಮಯ್ಯನವರ ಆತಿಥ್ಯದಲ್ಲಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರ ಆತಿಥ್ಯದಲ್ಲಿ ಸರ್ಕಾರ 2 ವರ್ಷ ಪೂರೈಸಿದೆ. ಮತ್ತು ಈ ಎರಡು ಜೋಡೆತ್ತುಗಳು ಐದು ಕೊಟ್ಟ ಗ್ಯಾರಂಟಿಗಳನ್ನು ನಿಧನ ಸರ್ಕಾರ ಆಗಿರೋದ್ರಿಂದ ಈ ಸರ್ಕಾರ ಬಂದಿರೋದು ಪ್ರತಿ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸಾಮಾನ್ಯ ಜನರು ಕೂಡ ಸಂತೋಷದಿಂದ ಬರಮಾಡಿಕೊಂಡಿದ್ದಾರೆ. ಹೀಗಾಗಿ ಮುಂದಿನ ದಿನದಲ್ಲಿ ಇನ್ನು ಮುಂದಿನ 10 ವರ್ಷ ಕಾಂಗ್ರೆಸ್ ಸರ್ಕಾರವನ್ನು ಯಾರೂ ಅಲ್ಲಾಡಿಸೋಕ್ಕಾಗೋದಿಲ್ಲ ಅನ್ನೋದು ನನ್ನ ಕರ್ನಾಟಕ ರಾಜ್ಯದ ಐಎನ್ಟಿಯುಸಿ ರಾಜ್ಯಾಧ್ಯಕ್ಷರಾದ ಶ್ರೀ ಡಿ ಲಕ್ಷ್ಮೀ ವೆಂಕಟೇಶ್ವರವರು ಹಾಗೂ ನಾನು ಜನರಲ್ ಸೆಕ್ರೆಟರಿಯಾಗಿ ಈ ಕರ್ನಾಟಕ ಆಡಳಿತವನ್ನು ನಡೆಸ್ತಿದ್ದೇನೆ. ಹಾಗಾಗಿ ನಮ್ಮ ಇಡೀ ಕರ್ನಾಟಕ ರಾಜ್ಯದ 32 ಜಿಲ್ಲೆಗಳಲ್ಲಿ ನಮ್ಮ ಅಧ್ಯಕ್ಷರುಗಳಿಗೆ ನಾವು ಫಾಲೋ ಅಪ್ ಮಾಡಿಕೊಂಡು ನಮ್ಮ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ನಮ್ಮ ಕೂಲಿ ಕಾರ್ಮಿಕರಿಗೆ ಬರಬೇಕಾದ ಎಲ್ಲ ಅನುದಾನಗಳನ್ನು ಕೊಡಿಸ್ತಾ ಇದ್ದೀವಿ. ಹಾಗಾಗಿ ಈ ಪ್ರತಿ ವರ್ಷ ನಮ್ಮ ಐಎನ್ಟಿಯುಸಿಯಿಂದ ಕೂಲಿ ಕಾರ್ಮಿಕರಿಗೆ 25ರಿಂದ 28 ಕೋಟಿ ರೂಪಾಯಿವರೆಗೂ ಅನುದಾನ ಕೊಡಿಸಿದ್ದೀವಿ ಈ 2 ವರ್ಷದಲ್ಲಿ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರಿಗೆ ಬರೋ ಲಾಭವನ್ನು ಕೊಡಿಸಿ ಅವರಿಗೆ ಎಲ್ಲ ಸವಲತ್ತುಗಳನ್ನು ಮಾಡ್ತೀನಿ ಅಂತ ನಮ್ಮ ಈ ಕರ್ನಾಟಕ ರಾಜ್ಯ ಐಎನ್ಟಿಯುಸಿ ಪರವಾಗಿ ಈ ಮುಖಾಂತರ ತಮ್ಮ ಮುಖಾಂತರ ಆಶ್ವಾಸನೆ ಕೊಡ್ತೀನಿ. ಮೊದಲನೇದಾಗಿ ಹೇಳೋದಾದರೆ, ಓಟ್ ಹಾಕೋರು ಕೂಲಿ ಕಾರ್ಮಿಕರೇ. ಹಾಗಾಗಿ ಕೂಲಿ ಕಾರ್ಮಿಕರೆಲ್ಲ ನಮ್ಮ ಹತ್ರ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಬರುವ ಎಲ್ಲ ಚುನಾವಣೆಗಳು ನಮ್ಮ ಕಾರ್ಮಿಕರ ಮುಖಾಂತರ ನಾವು ಕಾಂಗ್ರೆಸ್ ಪಕ್ಷ ಮುಂದುವರಿಸಿ ತಗೊಂಡ್ಬರ್ತೀವಿ ಅಂತ ನನಗೆ ಬಹಳ ಇದು ಅಭಿಪ್ರಾಯ. ನನ್ನ ಜನ್ಮದಿನವನ್ನು ನಾನು ಇಷ್ಟು ಚೆನ್ನಾಗಿ ಎಲ್ಲರೂ ಸೇರಿ ಇಷ್ಟು ವಿಜೃಂಭಣೆಯನ್ನು ಆಚರಿಸ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಇದು ನಾನು ಬಯಸದೆ ಬಂದ ಒಂದು ಭಾಗ್ಯ ಅನ್ಕೊಳ್ತೀನಿ. ಇದು ನಮ್ಮ ರಾಜ್ಯಾಧ್ಯಕ್ಷರ ಆಶೀರ್ವಾದದೊಂದಿಗೆ ಇವತ್ತು ಅವರು ಅವರ ಸಂತೋಷದಿಂದ ನನ್ನ ಇದು ಮಾಡಿರೋದು, ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿನ ಕಾರ್ಯಕರ್ತರು ಸಹ ಮತ್ತು ಕಾಂಗ್ರೆಸ್ ಭವನದ ಕಾರ್ಮಿಕರು ಸಹ ಬಂದು ನನಗೆ ಸನ್ಮಾನ ಮಾಡಿದ್ದಾರೆ. ಸೊ ತಮ್ಮ ಮೂಲಕ ನಮ್ಮ ಕಾಂಗ್ರೆಸ್ ಭವನದ ಕಾರ್ಮಿಕರಿಗೂ ಧನ್ಯವಾದಗಳು.